ವಿ ಸರೋಜಾ ದೇವಿಯವರು ಅವರ ನಿಧನ ಇಡೀ ಚಿತ್ರರಂಗಕ್ಕೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ ಅವರು ಭಾಳ ಚಿಕ್ಕ ವಯಸ್ಸಿನಲ್ಲೇ ಸಿನಿಮಾ ರಂಗವನ್ನು ಪ್ರವೇಶ ಮಾಡಿ ಸುಮಾರು ಎಪ್ಪತ್ತು ದಶಕಗಳ ಕಾಲ ಚಿತ್ರರಂಗದಲ್ಲಿ ಇದ್ರು ಅವರಿಗೆ ಅಭಿನವ ಸರಸ್ವತಿ ಅಂತೇಳಿ ಬಹಳ ಚಿಕ್ಕ ವಯಸ್ಸಿನಲ್ಲೇ ಆ ಬಿರುದು ದೊರೆತಿತ್ತು ಅವರೊಬ್ಬರು ನೇರು ನಟಿ ಬರೀ ಕನ್ನಡದಲ್ಲಿ ಅಷ್ಟೇ ನಟನೆ ಮಾಡಿರಲಿಲ್ಲ ತಮಿಳು ತೆಲುಗು ಹಿಂದಿ ಈ ಭಾಷೆಗಳಲ್ಲೂ ಕೂಡ ಅವರು ಪಾತ್ರಗಳನ್ನು ಮಾಡಿ ಸಹಿ ಅನಿಸ್ಕೊಂಡಿದ್ದಂಥ ಒಬ್ಬ ಅದ್ಭುತ ನಟಿ ಮತ್ತು ಎಲ್ಲ ಭಾಷೆಯ ಹೆಸರಾಂತ ನಟರ ಜೊತೆಯಲ್ಲಿ ನಡೆಸಿದ್ದೆ ದಿಲೀಪ್ ಕುಮಾರ್ ದೇವಾನಂದ್ ಆಮೇನ್ ದಿಲೀಪ್ ಕುಮಾರ್ ರಾಜೇಂದ್ರ ಕುಮಾರ್ ಎಂ ಜಿ ಆರ್ ಎನ್ ಟಿ ಆರ್ ಶಿವಾಜಿ ಶಿವಾಜಿ ಗಣೇಶನ್ ನಾಗೇಶ್ವರ ರಾವ್ ಆಮೇಲೆ ಕನ್ನಡದ ಮೇರು ನಟ ರಾಜ್ಕುಮಾರ್ ಅವ್ರ ಜೊತೆ ಕೂಡ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು ಅವರು ಮಾಡಿದಂಥ ಯಾವುದೇ ಪಾತ್ರ ಇರಬಹುದು ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಮತ್ತು ಬಹಳ ಖಾಸಗಿ ಜೀವನದಲ್ಲೂ ಕೂಡ ಶಿಸ್ತುಬದ್ಧ ಜೀವನವನ್ನು ನಡೆಸ್ತಾ ಇದ್ದರು ಕನ್ನಡ ಚಿತ್ರ ಬೆಳೀಲಿಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಚಲನಚಿತ್ರ ಬೆಳೀಲಿಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬೇರೆ ಬೇರೆ ಭಾಷೆಗಳದು ಅವರ ಸಾವಿನಿಂದ ಚಿತ್ರರಂಗಕ್ಕೆ ಅಪಾರವಾದಂಥ ನಷ್ಟ ಆಗಿದೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನನ್ನ ಪರವಾಗಿ ಸರ್ಕಾರದ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ ಮತ್ತು ಅವರ ಕುಟುಂಬ ವರ್ಗದವ್ರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ ಸರ್ಕಾರದ ವತಿಯಿಂದ ಸ್ಟೇಟ್ ಆನರನ್ನು ಕೊಡ್ತಾ ಇದ್ದೀವಿ ಸ್ಟೇಟ್ ಆನರ್ ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಿದ್ದೇನೆ ಅವರೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ ಅವರ ಹುಟ್ಟೂರಿನಲ್ಲಿ ಕ್ರಿಮೇಷನ್ ನಡೀತದೆ ನನಗೆ ಬೇರೆ ಮೀಟಿಂಗ್ಗಳಿರೋದ್ರಿಂದ ನೆನ್ನೂ ಕೂಡ ನಾನು ಇಂಡಿಗೆ ಹೋಗ್ಬೇಕಾಗಿದೆ ಬರಕ್ಕಾಗಲಿಲ್ಲ ಇವತ್ತು ಅವರ ಅಂತಿಮ ದರ್ಶನವನ್ನು ಪಡೆದಿದ್ದೇನೆ ಹಿಂದೆ ಅನೇಕ ಸಾರಿ ಬಿ ಸರೋಜಾದೇವಿಯವರನ್ನ ಭೇಟಿ ಮಾಡಿದ್ದೆ ಎಲ್ಲರ ಜೊತೆಲೂ ಬಹಳ ಆತ್ಮೀಯವಾಗಿ ಮಾತಾಡ್ತಾ ಇದ್ದರು ಪ್ರೀತಿಯಿಂದ ಮಾತಾಡ್ತಾ ಇದ್ದರು ಅಂತ ದೊಡ್ಡ ವ್ಯಕ್ತಿತ್ವ ಇದ್ದಂಥ ನಟಿ ಬಿ ದೇವಿ ಅವರ ಆತ್ಮಕ್ಕೆ ಚಿರಶಾಂತಿ ನೋಡ್ಲಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಂಡು ನನ್ನ ಮಾತನ್ನು ನೋಡಿದ್ ನೋಡಿದ್ದೀನಲ್ಲಮ್ಮ ಸಿ ಭಾಳ ಸಿನಿಮಾಗಳು ಮಾಡಿದ್ದಾರೆ ಅವರು ಮಲ್ಲಮ್ಮನ ಪವಾಡ ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಭಾಗ್ಯ ಭಾಗ್ಯವಂತರು ನ್ಯಾಯವೇ ದೇವರು ಹೀಗೆ ಅನೇಕ ಸಿನಿಮಾಗಳು ಕನ್ನಡದಲ್ಲಿ ಮಾಡಿದ್ದಾರೆ ರಾಜ್ಕುಮಾರ್ ಅವ್ರ ಜೊತೆ ಒಳ್ಳೆ ಜೋಡಿ ಇತ್ತು ಅವ್ರದ್ದು ನೋಡೋಣ ನಾನು ಮಾತಾಡ್ತೀನಿ ಕಾರ್ಪೊರೇಷನ್ ಇದು